ಓಂ ಗುರುಭ್ಯೋ ನಮಃ. ಬಂಧುಗಳೇ, ಮಹಾತ್ಮರನ್ನು ಬಿಟ್ಟು ಉಳಿದ ಜನಸಾಮಾನ್ಯರಲ್ಲಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಎಂಬುದು ಗುರುತಿಸುವುದೇ ಬಹಳ ಕಷ್ಟದ ಕೆಲಸವಾಗಿರುತ್ತೆ. ಯಾಕೆ ಅಂದರೆ, ಎಷ್ಟೇ ಒಳ್ಳೆಯವನಾದರೂ ಅವನಲ್ಲಿ ಸ್ವಲ್ಪನಾದರೂ ಕೆಟ್ಟತನ ಅಡಗಿರುತ್ತೆ ಮತ್ತು ಎಷ್ಟೇ ಕೆಟ್ಟವನಾಗಿದ್ದರೂ ಕೂಡ ಅವನಲ್ಲಿ ಒಂದಿಷ್ಟಾದರೂ ಒಳ್ಳೆಯತನ ಅಡಗಿ ಇದ್ದೇ ಇರುತ್ತೆ. ಅದು ಹೇಗೆ ಅಡಗಿರುತ್ತೆ ಅಂದರೆ, ತಾವು ಬೇವಿನ ಕಾಯಿಯನ್ನು ನೋಡಿರಬಹುದು. ಬೇವಿನ ಕಾಯಿಯಲ್ಲಿಯೂ ಒಂದಿಷ್ಟು ಸಿಹಿ ಅಂಶ ಅಡಗಿರುತ್ತೆ. ಆ ರೀತಿ ಒಳ್ಳೆಯವನಲ್ಲಿ ಕೆಟ್ಟತನ, ಕೆಟ್ಟವನಲ್ಲಿ ಒಳ್ಳೆಯತನ ಅಡಗಿ ಇದ್ದೇ ಇರುತ್ತೆ. ಮತ್ತೆ ಅದು ಯಾವಾಗ ಎದ್ದು ಕಾಣಿಸುತ್ತೆ ಅಂದರೆ, ಬೇವಿನ ಕಾಯಿಯು ಪಕ್ವವಾದಾಗ. ನೋಡಿ, ನೀವು ಬೇವಿನ ಕಾಯಿ ಪಕ್ವವಾದಾಗ ಅದನ್ನು ಟೆಸ್ಟ್ ಮಾಡಿ ನೋಡಿ, ಆಗ ಮಾತ್ರ ಅದು ಸಿಹಿ ಹತ್ತುತ್ತೆ ಅಥವಾ ಅದರಲ್ಲಿಯ ಸಿಹಿ ಹೊರಗೆ ಬಂದಿರುತ್ತೆ. ಯಾವಾಗ? ಪಕ್ವವಾದಾಗ ಮಾತ್ರ. ಯಾವ ರೀತಿ ಬೇವಿನಕಾಯಿ ಪಕ್ವವಾದಾಗ ಮಾತ್ರ ಅದರಲ್ಲಿಯ ಸಿಹಿ ಅಂಶ ಹೊರಗೆ ಬರುವುದು, ಅದೇ ರೀತಿಯಾಗಿ ಸಮಯ ಸಂದರ್ಭಗಳು ಬಂದಾಗ, ಅಂದರೆ ವಿಶೇಷ ಪ್ರಸಂಗಗಳು ಬಂದು ಒದಗಿದಾಗ ಮಾತ್ರ ಒಳ್ಳೆಯವನಲ್ಲಿಯ ಕೆಟ್ಟತನ ಮತ್ತು ಕೆಟ್ಟವನಲ್ಲಿಯ ಒಳ್ಳೆಯತನಗಳು ಹೊರಗೆ ಬಂದೇ ಬರುತ್ತವೆ. ನಾವು ಅವುಗಳಿಗಾಗಿ ಕಾಯಬೇಕು ಅಷ್ಟೆ. ಧನ್ಯವಾದಗಳು.